ನಮ್ಮ ಲೇಔಟಲ್ಲಿ ಇಸ್ಕಾನ್ ಅಂತ ದೊಡ್ಡ ಸಂಸ್ಥೆ ಅವರು ಬಂದು ಇಲ್ಲಿ ಮೂರು ಸೈಟ್ ವಾಸ್ತು ನೋಡಿ ಮೂರು ಸೈಟ್ ತೊಗೊಂಡಿದ್ದಾರೆ ಸರ್. ನಮ್ಮ ಲೇಔಟ್ ಸುತ್ತಮುತ್ತ ಮನೆಗಳೇ ಸರ್. ಸರ್ ನೋಡಿ ಸರ್, ಇದೇ ತಾವರೆಕೆರೆ ಸರ್ಕಲ್ಲು, ಮೆಜೆಸ್ಟಿಕ್ಕಿಂದ ಕೇವಲ ಇಪ್ಪತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಹಿಂಗೆ ಹೋದ್ರೆ ನಮ್ಮ ಲೇಔಟ್ ಸಿಗುತ್ತೆ ಸರ್, ಕೇವಲ ಐದೇ ನಿಮಿಷಕ್ಕೆ ಸಿಗುತ್ತೆ. ಸೈಟ್ ಸೈಟ್ಗೂ ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ, ಸೈಟ್ ಸೈಟ್ಗೂ ನೀರು ಬರುತ್ತೆ ಸರ್. ನಮ್ಮ ಲೇಔಟ್ ಅಟ್ಯಾಚನೇ ನಿಮಗೆ ಮುನ್ನೂರಿಂದ ಮುನ್ನೂರೈವತ್ತು ಮನೆ ಇದೆ. ಬೇಗ ಡೆವಲಪ್ಮೆಂಟ್ ಆಗ್ತಾ ಇದೆ ಮಾಗಡಿ ರೋಡ್ ತಾವರೆಕೆರೆ. ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಮಹೇಶ್ ಅಂತ. ನಾವು D K developers and Kamadhenu ಪ್ರಾಪರ್ಟೀಸಿಂದ ಮಾತಾಡ್ತಾ ಇರೋದು. ಇದು ಬಂದು ನಮ್ಮದು ಲಾಂಚಿಂಗ್ ಪ್ರಾಜೆಕ್ಟು. ಲಾಂಚಿಂಗ್ ಪ್ರಾಜೆಕ್ಟಲ್ಲೇ ನಮ್ಮದು ಇನ್ನೂರ ಅರವತ್ತು ಸೈಟು ಸೋಲ್ಡ್ ಔಟ್ ಆಗೋಗಿದೆ. ಇವಾಗ ಬಂದು ನೂರ ನಲ್ವತ್ತು ಸೈಟ್ ಅವೈಲಬಲ್ ಇದೆ. ನಮ್ಮ ಲೇಔಟಲ್ಲಿ ಫುಲ್ಲಿ ಹೈಲಿ ಲಕ್ಸುರಿಯಸ್ ಆಗಿ ಡೆವಲಪ್ಮೆಂಟ್ ಕೊಟ್ಟಿದ್ದೀವಿ. ಒಂದೊಂದೇ ಮಾಹಿತಿ ಕೊಡ್ತೀನಿ, ಪೂರ್ತಿ ವಿಡಿಯೋ ನೋಡಿ. ನಮ್ಮ ಲೇಔಟಲ್ಲಿ ಇಸ್ಕಾನ್ ಅಂತ ದೊಡ್ಡ ಸಂಸ್ಥೆ ಅವರು ಬಂದು ಇಲ್ಲಿ ಮೂರು ಸೈಟ್ ವಾಸ್ತು ನೋಡಿ ಮೂರು ಸೈಟ್ ತೊಗೊಂಡಿದ್ದಾರೆ ಸರ್. ಆಮೇಲೆ ಡಾಕ್ಟರ್ಸ್ ತೊಗೊಂಡಿದ್ದಾರೆ, ಪೊಲೀಸವ್ರು ತೊಗೊಂಡಿದ್ದಾರೆ, ಲಾಯರ್ಸು ತೊಗೊಂಡಿದ್ದಾರೆ, ಎಲ್ಲ ಥರ ಮಿಡಲ್ ಕ್ಲಾಸು ಹೈ ಕ್ಲಾಸ್ ಎಲ್ಲ ನಮ್ಮ ಲೇಔಟಲ್ಲಿ ತೊಗೊಂಡಿದ್ದಾರೆ ಸರ್ ನಮ್ಮ ಸೈಟ್ಗಳನ್ನ. ಸರ್ ನಮ್ಮ ಲೇಔಟ್ ಸುತ್ತಮುತ್ತ ನಿಮಗೆ ಸ್ಕೂಲು ಕಾಲೇಜಸ್ ಎಲ್ಲ ನಿಯರ್ ಇದೆ. ಆಮೇಲೆ ವಿಲೇಜ್ ಅಟ್ಯಾಚ್ ಪ್ರಾಜೆಕ್ಟು, ಆಮೇಲೆ ನಿಮಗೆ ಮೆಜೆಸ್ಟಿಕ್ಕಿಂದ ಮಾರ್ಕೆಟಿಂದ ಎಲ್ಲ ಕಡೆಯಿಂದ B M T C bus available ಇದೆ. ಆಮೇಲೆ ನಿಮಗೆ ಅಪ್ಕಮಿಂಗ್ ಮೆಟ್ರೋ ಸ್ಟೇಷನ್ ಸ್ಯಾಂಕ್ಷನ್ ಆಗಿದೆ ತಾವರೆಕೆರೆ ಗಂಟ. ನಮ್ಮ ಲೇಔಟ್ ಸುತ್ತಮುತ್ತ ಫುಲ್ಲು ಡೆವಲಪ್ಮೆಂಟ್ ಆಗಿದೆ ಸರ್. ಸರ್ ನೀವು ನೋಡ್ತಾ ಇರ್ಬೋದು ಸರ್, ನಮ್ಮ ಲೇಔಟ್ ಸುತ್ತಮುತ್ತ ಮನೆಗಳೇ ಸರ್. ನಮ್ಮ ಲೇಔಟ್ ಅಟ್ಯಾಚ್ ಇರೋ ಅಂಥದ್ದೇ ಈ ಮನೆಗಳಿರೋದು. ನೀವು ನಾಳೆನೇ ನಮ್ಮ ಲೇಔಟಲ್ಲಿ ಮನೆ ಕಟ್ಕೊಂಡು ವಾಸ ಇರ್ಬೋದು ಸರ್.
ಮತ್ತು ಕನೆಕ್ಟಿವಿಟಿ ಹೇಗಿದೆ?
ಸರ್ ಮೆಜೆಸ್ಟಿಕ್ಕಿಂದ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ ಸರ್. ಮಾಗಡಿ ರೋಡ್ ತಾವರೆಕೆರೆಯಿಂದ ಕೇವಲ ನಮ್ಮ ಲೇಔಟ್ಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. Bychkuppe village, Bychkuppe village attach ಇರುವಂಥ ಪ್ರಾಜೆಕ್ಟು ಸರ್. ನಮ್ಮ ಸೈಟ್ ಅಟ್ಯಾಚು ಮುನ್ನೂರಿಂದ ಮುನ್ನೂರೈವತ್ತು ಮನೆ ಸೆಂಟ್ರಲ್ ಇರುವಂಥ ಪ್ರಾಜೆಕ್ಟು ಸರ್ ಇದು. ನೋಡಿ ನಮ್ಮ ಲೇಔಟಲ್ಲಿ ಬಂದು ಬಾಕ್ಸ್ ಟೈಪ್ ಡ್ರೈನೇಜ್ ಕೊಟ್ಟಿದ್ದೀವಿ, ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ, ಸ್ಯಾನಿಟರಿ ಕನೆಕ್ಷನ್ ಕೊಟ್ಟಿದ್ದೀವಿ, ಅಂಡರ್ಗ್ರೌಂಡ್ ಕರೆಂಟ್ ಕನೆಕ್ಷನ್ ಕೂಡ ಕೊಟ್ಟಿದ್ದೀವಿ. ಆಮೇಲೆ ತರ್ಟಿ ಫೀಟ್ ರೋಡ್ ಕೊಟ್ಟಿದ್ದೀವಿ, ಟಾರ್ ರೋಡ್ ಪೆಂಡಿಂಗ್ ಇದೆ, ಟಾರ್ ರೋಡ್ ಹಾಕ್ಕೊಡ್ತೀವಿ. ಆಮೇಲೆ ಲೇಔಟ್ ಸುತ್ತ ಕಾಂಪೌಂಡ್ ವಾಲು ಆರ್ಚ್ ಬರುತ್ತೆ ಸರ್ ನಮ್ಮ ಲೇಔಟಲ್ಲಿ. ಸರ್ ನೋಡಿ ಸರ್, ನಮ್ಮ ಲೇಔಟಲ್ಲಿ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಸರ್. ಯಾಕಂದರೆ ನಾವು ಬೋರ್ವೆಲ್ ಹೊಡ್ಸಿದ್ದೀವಿ, ಫೈವ್ ಇಂಚ್ ವಾಟರ್ ಸಿಕ್ಕಿದೆ ಸರ್. ನಮ್ಮ ಸೈಟ್ ಸೈಟ್ಗೂ ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಕೊಟ್ಟಿದ್ದೀವಿ, ಸೈಟ್ ಸೈಟ್ಗೂ ನೀರು ಬರುತ್ತೆ ಸರ್. ನೋಡಿ ಸರ್, ಇದೇ B M T C bus ಓಡಾಡೋವಂಥ ರೋಡು. ಇದು ಬ್ಯಾಕ್ ಸೈಡ್ ಇರೋವಂಥದ್ದೇ ನಮ್ಮ ಲೇಔಟು ಸರ್. ಇದು ಬೈಚ್ಕುಪ್ಪೆ ವಿಲೇಜು, ಬೈಚ್ಕುಪ್ಪೆ ಅಟ್ಯಾಚ್ ಇರೋವಂಥದ್ದೇ ನಮ್ಮ ಲೇಔಟು ಸರ್. ಸರ್ ಪ್ರೈಸ್ ಬಂದ್ಬಿಟ್ಟು ಆಫ್ ಸೈಟ್ ಬಂದು ಹತ್ತುವರೆ ಲಕ್ಷ ರೂಪಾಯಿ ಇದೆ. ಸ್ಕ್ವೇರ್ ಫೀಟ್ ಬಂದ್ಬಿಟ್ಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್. ಸರ್ ನಾನು ಹೇಳೋದೇನೆಂದರೆ ಜಾಸ್ತಿ ಪ್ರೈಸ್ ಅನ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಒಂದು ಸತಿ ವಿಸಿಟ್ ಮಾಡಿ ಸೈಟು. ಈ ಥರ ದೊಡ್ಡ ಸೈಟು, ನಾನ್ನೂರು ಸೈಟು, ಆಮೇಲೆ ಈ ಥರ ಡೆವಲಪ್ಮೆಂಟ್ ಸೈಟು ಎಲ್ಲೂ ಈ ಸುತ್ತಮುತ್ತ ಎಲ್ಲೂ ಇಲ್ಲ ಸರ್. ಈ ಥರ ಪ್ರೈಸಿಂಗಿಗೆ ಮತ್ತು ಈ ಥರ ಡೆವಲಪ್ಮೆಂಟ್ಸ್ಗೆ ನೀವು ಒಂದು ಸತಿ ವಿಸಿಟ್ ಮಾಡಿ. ನಮ್ಮ ಲೇಔಟ್ ಅಟ್ಯಾಚನೇ ನಿಮಗೆ ಮುನ್ನೂರಿಂದ ಮುನ್ನೂರೈವತ್ತು ಮನೆ ಅಟ್ಯಾಚ್ ಇರೋವಂಥ ಪ್ರಾಜೆಕ್ಟು. ನೀವು ನಾಳೆನೇ ಮನೆ ಕಟ್ಕೋವಂಥ ಪ್ರಾಜೆಕ್ಟ್ ಇದು. ನೀವು ಬನ್ನಿ, ಒಂದು ಸತಿ ವಿಸಿಟ್ ಮಾಡಿ, ನೀವು ಖಂಡಿತ ಸೈಟ್ ತೊಗೊತೀರಾ ಸರ್.
ಸರ್, ಈಗ bank loan E M I options ಎಲ್ಲ ಹೇಗಿದೆ?
Sir bank loan bank loan ಮಾಡಿಸ್ಕೊಡ್ತೀವಿ sir. ಎಪ್ಪತ್ತು ಪರ್ಸೆಂಟ್ ಬ್ಯಾಂಕ್ ಲೋನ್ ಆಗುತ್ತೆ, ಮೂವತ್ತು ಪರ್ಸೆಂಟ್ ಅವ್ರು ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಇಂದು ಉಳಿದಿದ್ದು ನಿಮಗೆ ಮಂತ್ಲಿ ಇ ಎಮ್ ಐ ಕೇವಲ ಒಂದು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರಿಗೆ ಕಾಲ್ ಮಾಡಿ, ನಾವು ಫುಲ್ ಡೀಟೇಲ್ಸ್ ಕೊಡ್ತೀವಿ, ಸೈಟ್ ಲೊಕೇಶನ್ ಸೆಂಡ್ ಮಾಡ್ತೀವಿ, ವಿಸಿಟ್ ಮಾಡಿ ಸೈಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಸೈಟ್ನ ಬುಕ್ ಮಾಡ್ಕೊಳ್ಳಿ, ಆಮೇಲೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಆಮೇಲೆ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಹ್ಯಾಪಿಯಾಗಿರಿ ಸರ್.